ನಾನಿವತ್ತು ಉತ್ತರಾದಿ ಮಠದ ಶ್ರೀ ಸತ್ಯಾತ್ಮ ತೀರ್ಥರ ಬಗ್ಗೆ ಹೇಳಬೇಕು ಅಂದ್ಕೊಂಡಿದ್ದೀನಿ. ನಾನು ಅವ್ರ ಬಗ್ಗೆ ಹೇಳೋಕ್ಕೆ ತುಂಬ ಅಲ್ಪಳು, ಆದರೂ ನಾನು ಎಷ್ಟು ಇನ್ಸ್ಪೈರ್ ಆದೆ, ಹೇಗೆ ನಾನು ಚೇಂಜ್ ಆದೆ ಅನ್ನೋದ್ರ ಬಗ್ಗೆ ಹೇಳಿದರೆ ನಿಮಗೂ ತಿಳಿಯತ್ತೆ, ಅವರನ್ನು ಫಾಲೋ ಮಾಡಬೇಕು ಅನ್ನೋದು ಅರ್ಥ ಆಗತ್ತೆ. ನೀವುಗಳು ಫಾಲೋ ಆಗ್ರಿ, ನಿಮ್ಮ ಜೀವನ ನೀವು ನೀವು ಸಾರ್ಥಕ ಮಾಡ್ಕೊಳ್ಳಿ. ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಅವರಿಂದ ಆದ ಒಂದು ಪವಾಡ ಕೂಡ ನಾನು ಹೇಳಬೇಕು ಅಂದ್ಕೊಂಡಿದ್ದೀನಿ. ಅವ್ರ ಬಗ್ಗೆ ಹೇಳ್ತಾ ಕೂತ್ಕೊಂಡ್ರೆ ತುಂಬ ವಿಷಯಗಳಿದೆ, ವಿಷಯ ಅಂದರೆ ತುಂಬ ವಿಡಿಯೋಗಳು ಮಾಡಬೇಕು. ಸಂಕ್ಷಿಪ್ತವಾಗಿ ಹೇಳ್ತೀನಿ, ಕೇಳಿ ನೀವು. ಅದೇನು ಅಂತಂದರೆ, ಫಸ್ಟು ನನಗೆ ಅವ್ರ ಪ್ರವಚನದಲ್ಲಿ ಒಂದು ತುಂಬ ಟಚ್ ಆಯಿತು ಒಂದು ವಿಷಯ, ಅದನ್ನು ನಾನು ಇವಾಗ ಹೇಳ್ತೀನಿ. ಅದೇನು ಅಂತಂದರೆ, ಯಕ್ಷ ಪ್ರಶ್ನೆಯಲ್ಲಿ ಬರೋ ಅಂತಹ ಒಂದು ಪ್ರಶ್ನೆ ಹದಿಮೂರು ಇದೆ ಇಂಪಾರ್ಟೆಂಟ್ ಪಾಯಿಂಟ್ಸು. ಅದರಲ್ಲಿ ಒಂದು ಪಾಯಿಂಟ್ ಹೇಳ್ತೀನಿ ನಾನು, ಅದೇ ನನಗೆ ತುಂಬ ಟಚ್ ಆಗಿದ್ದು, ಹಾಗಾಗಿ ಅದನ್ನು ಹೇಳ್ತೀನಿ. ಅದೇನು ಅಂತಂದರೆ, ಯುಧಿಷ್ಠಿರ ವನವಾಸದಲ್ಲಿದ್ದಾಗ ಅಜ್ಞಾತವಾಸ ವನವಾಸ ಎರಡೂ ಮಾಡಿದ್ದಾರೆ ಪಾಂಡವರು. ಅದರಲ್ಲಿ ಆ ಸಮಯದಲ್ಲಿ ನೀರು ಕುಡಿಯೋಕ್ಕೆ ಅಂಥೇಳಿ ಬರ್ತಾರೆ ನೀರು ಹತ್ತಿರ ಯುಧಿಷ್ಠಿರ. ಅವ್ರು ಬರ್ತಾ ಇದ್ದಾಗ ಯಮದೇವರೇ ಬಕ್ಕಪಕ್ಷಿ ರೂಪದಲ್ಲಿ ಅಲ್ಲಿ ಇರ್ತಾರಂತೆ, ನಿಂತಿರ್ತಾರಂತೆ. ಅವ್ರು ಬಂದ ತಕ್ಷಣ ಅದೇ ನೀರು ಕುಡಿಯೋಕ್ಕೆ ಅಂತ ಹತ್ತಿರ ಬರ್ತಾರೆ. ಇನ್ನೇನು ನೀರು ಕುಡಿಬೇಕು ಅಂತಂದಾಗ ಬಕ್ಕ ಅದೇ ಬಕಪಕ್ಷಿ ರೂಪದಲ್ಲಿರೋ ಯಮದೇವರು ಕೇಳ್ತಾರಂತೆ, ನೀನು ನೀರು ಕುಡಿಬೇಕು ಅಂದರೆ ನಾನು ಕೇಳಿರೋ ಪ್ರಶ್ನೆಗಳಿಗೆ ನೀನು ಉತ್ತರ ಕೊಡಬೇಕು ಅಂಥೇಳಿ ಹೇಳ್ತಾರಂತೆ. ಸರಿ ಆಯಿತು, ಕೇಳಿ, ನಾನು ಉತ್ತರ ಕೊಡ್ತೀನಿ ಅಂಥೇಳಿ ಯುಧಿಷ್ಠಿರ ಹೇಳ್ತಾರಂತೆ. ಏನು ಅಂದರೆ, ನಾವು ಸತ್ತಾಗ ನಮ್ಮ ಜೊತೆ ಬರುವ ಮಿತ್ರ ಯಾರು, ಶತ್ರುಗಳು ಯಾರು ಅಂಥೇಳಿ ಯಮದೇವರು ಕೇಳ್ತಾರಂತೆ. ಅದೇ ಬಕಪಕ್ಷಿ ರೂಪದಲ್ಲಿರೋ ಯಮದೇವರು ಕೇಳ್ತಾರಂತೆ. ಆಗ ಹೇಳ್ತಾರಂತೆ ಯುಧಿಷ್ಠಿರ, ಏನು ಅಂದರೆ, ನಾವು ಸತ್ತಾಗ ಬರೋದು ನಾವು ಮಾಡಿರೋ ಪುಣ್ಯನೇ ಮಿತ್ರ, ಪಾಪನೇ ಶತ್ರು, ಇದೆರಡೇ ನಮ್ಮ ಹಿಂದೆ ಬರೋದು ಅಂತ ಹೇಳಿ ಯುಧಿಷ್ಠಿರ ಹೇಳ್ತಾರಂತೆ. ಅಂದರೆ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋ ವಿಷಯ ಏನು ಅಂತಂದರೆ, ಸಂಪಾದನೆ ದೊಡ್ಡದಲ್ಲ, ಸಂಪಾದನೆ ಎಲ್ಲರೂ ಮಾಡ್ತಾರೆ. ನಮ್ಮ ಜೀವನದಲ್ಲಿ ನೆಮ್ಮದಿ ಬೇಕು, ನಾವು ನಗನಗ್ತಾ ಇರಬೇಕು ಅಂತಂದರೆ ನಾವು ಆದಷ್ಟು ಪುಣ್ಯಗಳನ್ನೇ ಮಾಡಬೇಕಂತೆ. ಪುಣ್ಯ ಮಾಡೋದು ಕಷ್ಟನೇ, ನಾನಿಲ್ಲ ಅಂತ ಹೇಳ್ತಿಲ್ಲ. ಈ ಕಲಿಗಾಲದಲ್ಲಿ ಪುಣ್ಯ ಮಾಡೋದು ತುಂಬ ಕಷ್ಟ. ಆದರೆ ಭಗವಂತನ ಕೇಳ್ಕೋಬಹುದು, ನೋಡಪ್ಪ ನೀನು ನನ್ನಿಂದ ಪುಣ್ಯ ಮಾಡಿಸ್ತೀಯೋ ಬಿಡ್ತೀಯೋ ನನಗೆ ಗೊತ್ತಿಲ್ಲ, ಪಾಪ ಮಾಡಿಸ್ಬೇಡಪ್ಪ ಅಂಥೇಳಿ ಭಗವಂತನ ಕೇಳ್ಕೋಬಹುದಲ್ವಾ. ಇದರಿಂದ ನಾನು ಇನ್ನೊಂದು ವಿಷಯನೂ ಹೇಳಬೇಕು ಅಂತಿದ್ದೀನಿ. ತುಂಬ ಜನಕ್ಕೆ, ತುಂಬ ಜನ ಸಂಪಾದನೆ ಸಂಪಾದನೆ ಅಂಥೇಳಿ ಸಂಪಾದನೆ ಹಿಂದೆ ಬಿದ್ದು ಹೋಗ್ತಾರೆ. ಪ್ರತಿಯೊಬ್ಬ ಅಂದರೆ ಆಲ್ಮೋಸ್ಟ್ ಆಲ್ ಎಲ್ಲರೂ ಅದೇ ಅಂದ್ಕೊಂಬಿಟ್ಟಿರ್ತಾರೆ.
ಏನು ಅಂತಂದರೆ ಸಂಪಾದನೆ ಯಾಕೆ ಮಾಡ್ತೀಯ ಅಂದರೆ ನನ್ನ ಮಗ ಚೆನ್ನಾಗಿರ್ಬೇಕು, ನನ್ನ ಹೆಂಡತಿ ಚೆನ್ನಾಗಿರಬೇಕು ಅಂಥೇಳಿ. ತಿನ್ನೋಕ್ಕೆ ಆಹಾರ ಅಂದರೆ ಅನಾರೋಗ್ಯ ಬಿದ್ದು ಹೋಗ್ತಾರೆ. ಸಂಪಾದನೆ ಸಂಪಾದನೆ ಆ ಟೆನ್ಷನಲ್ಲಿ, ಆ ಅಂದರೆ ಶುಗರು, ಬಿ ಪಿ, ಅದು ಇದು ಅಂಥೇಳಿ ಏನೇನೋ ಸಮಸ್ಯೆಗಳು ಬಂದ್ಬಿಡತ್ತೆ ಆ ಮನುಷ್ಯಂಗೆ. ನಾಲ್ಕು ತುತ್ತು ಒಳಗೆ ಹೋಗಲ್ಲ ಬಾಯಲ್ಲಿ, ಸಂಪಾದನೆ ಮಾತ್ರ ಮಾಡ್ತಾನೇ ಹೋಗ್ತಾರೆ. ಸತ್ತ ನಂತರ ಆ ದುಡ್ಡು ಬರುತ್ತಾ ನಿಮ್ಮ ಹಿಂದೆ? ಇಲ್ಲ ಅಲ್ವಾ? ಹಾಗಾಗಿ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಎಲ್ಲ ಶ್ರೀಮಂತರಿಗೂ ಹೇಳ್ತಾ ಇದ್ದೀನಿ, ನೀವು ಹತ್ತು ರೂಪಾಯಿ ಸಂಪಾದನೆ ಮಾಡ್ತೀರಾ, ಅದರಲ್ಲಿ ಒಂದು ರೂಪಾಯಿ ಆದರೂ ದಾನ ಮಾಡಿ. ವಿದ್ಯಾದಾನ ಮಾಡ್ಬೋದು. ಅಂದರೆ ಯಾವುದಾದ್ರೂ ಒಳ್ಳೆ ಮಕ್ಳುಗಳು ಓದ್ತಾ ಇದ್ದಾರಾ, ಅವ್ರಿಗೆ ಫೀಸ್ ಕಟ್ಟೋದು, ಸ್ಕೂಲ್ ಫೀಸ್ ಕಟ್ಟೋದು, ಇಲ್ಲ ಕಾಲೇಜ್ ಫೀಸ್ ಕಟ್ಟೋದು, ಈ ಥರ ಮಾಡಬಹುದು. ಇಲ್ಲ ಅಂತಂದರೆ ಅನ್ನದಾನ ಮಾಡಬಹುದು. ಎಷ್ಟೋ ಮಠಗಳಲ್ಲಿ ಅನ್ನ ಅಂದರೆ ಎಷ್ಟೋ ಜನ ಊಟಕ್ಕೆ ಹಾಕಿಸ್ತಾರಲ್ಲ, ಊಟಕ್ಕೆ ಅಂತ ಹಾಕ್ತಾರೆ, ಮಠಕ್ಕೆ ದುಡ್ಡು ಕೊಡಬಹುದು. ರಾಯರ ಮಠ ಇದೆ, ಎಷ್ಟೋ ಮಠಗಳಿದೆ. ಅಂಥ ಮಠಗಳಿಗೆಲ್ಲ ಹೋಗಿ ನನ್ನ ದುಡ್ಡನ್ನ ಈ ಥರ ಕೊಡ್ತಿದ್ದೀನಿ, ದಯವಿಟ್ಟು ನನ್ನ ದುಡ್ಡಲ್ಲಿ ಊಟಕ್ಕೆ ಹಾಕ್ರಿ ಅಂಥೇಳಿ ಆ ಥರ ದಾನಗಳು ಕೂಡ ಮಾಡಬಹುದು. ಈ ಥರ ಮಾಡಿದ್ರೆ ನಮ್ಮ ಜೀವನನೂ ಸಾರ್ಥಕ ಆಗತ್ತೆ, ನಿಮ್ಮ ಮಕ್ಕಳು ಖಂಡಿತ ಚೆನ್ನಾಗಿರ್ತಾರೆ ಈ ಥರ ದಾನಗಳು ಮಾಡಿದ್ರೆ. ಯಾಕಂದರೆ ಎಲ್ಲ ದುಡ್ಡು ನ್ಯಾಯವಾಗಿ ದುಡ್ದಿರಲ್ಲ, ಏ ಹೇಗೇಗೋ ಅನ್ಯಾಯ ದುಡ್ಡು ಬಂದಿರತ್ತೆ. ನಾವು ಈ ಥರ ಮಾಡಿದಾಗ ನಮ್ಮ ಮಕ್ ನಿಮ್ಮ ಮಕ್ಕಳು ಚೆನ್ನಾಗಿರ್ತಾರೆ, ನಿಮ್ಮ ಹೆಂಡತಿನೂ ಚೆನ್ನಾಗಿರ್ತಾರೆ. ದಯವಿಟ್ಟು ದಾನ ಮಾಡಿರಿ. ಇಷ್ಟು ಹೇಳಬೇಕು ಅಂದ್ಕೊಂಡೆ. ಇದರಿಂದ ತುಂಬ ಟಚ್ ಆಗಿತ್ತಲ್ಲ, ಹಾಗಾಗಿ ನಾ ಈ ವಿಷಯ ತಿಳ್ಕೊಂಡಿದ್ದೆ. ನಾನು ಈ ಯಕ್ಷ ಪ್ರಶ್ನೆ, ಈ ಪ್ರಶ್ನೆಯಿಂದ ನಾನು ಇದನ್ನೆಲ್ಲ ತಿಳ್ಕೊಂಡೆ. ಇನ್ನೊಂದು ಪವಾಡ ಹೇಳಬೇಕು ಅಂದ್ಕೊಂಡಲ್ಲ, ಅದು ಹೇಳ್ತೀನಿ ಇವಾಗ. ಕೇಳಿರಬಹುದು ನೀವು, ಕೇಡಾ ಕೃಷ್ಣಾಚಾರ ಅಂತ ಹೇಳಿ ಉತ್ತರಾದಿ ಮಠದ ಪಂಡಿತರೇ ಅವರು, ಸತ್ಯಪ್ರಮೋದರಲ್ಲಿ ಓದಿದ್ದವರು. ಅವರು ಈಗ ಆರೇಳು ವರ್ಷದ ಕೆಳಗಡೆ ಹಾರ್ಟ್ ಹಾರ್ಟ್ ಅಟ್ಯಾಕ್ ಆಗಿತ್ತು ಅವ್ರಿಗೆ. ಸ್ಟೆಂಟ್ ಹಾಕಬೇಕು ಅಂತ ಹೇಳಿ ಡಾಕ್ಟ್ರ್ ಹೇಳಿದ್ರು ಅವ್ರಿಗೆ. ಆ ಥರ ತಿಳಿದ ಮೇಲೆ ಅವ್ರಿಗೆ ಅಂದ್ಕೊಂಡಿದ್ದಿಷ್ಟೆ, ಈ ಥರ ಹೇಳ್ತಿದ್ದಾರೆ, ಒಂದು ಸತಿ ಸತ್ಯಾತ್ಮನ ನೋಡ್ಕೊಂಡು ಬರ್ತೀನಿ, ಅವ್ರಿಗೆ ಈ ವಿಷಯ ಹೇಳಿ ಬರ್ತೀನಿ ನಾನು ಅಂತ ಹೇಳಿ ಅವರು ಆ ಸಮಯದಲ್ಲಿ ಇದ್ರಂತೆ. ಅವರೆಲ್ಲಿದ್ದರು ಅದೇ ಊರಲ್ಲೇ ಇವರು ಇದ್ರಂತೆ ಸತ್ಯಾತ್ಮರು. ಸರಿ ಹೋದ್ರಂತೆ ಕೃಷ್ಣಾಚಾರು. ಹೋಗ್ಬಿಟ್ಟು ಕೇಳಿದ್ರಂತೆ, ನನಗೆ ಈ ಥರ ಸ್ಟೆಂಟ್ ಹಾಕಬೇಕು ಅಂತಿದ್ದಾರೆ, ಹೀಗೆ ನಾಳೆ ಹೇಳಿದ್ದಾರೆ ಡಾಕ್ಟ್ರು ಬರೋಕ್ಕೆ ಅಂಥೇಳಿ ಕೇಡ ಕೃಷ್ಣಾಚಾರ್ ಹೇಳಿದ್ರಂತೆ ಸತ್ಯಾತ್ಮರ ಹತ್ರ. ಹೌದಾ, ಸರಿ ಒಂದು ನಿಮಿಷ ಇರಿ ಅಂತ ಹೇಳಿಬಿಟ್ಟು ತಡೆದು ಬಿಟ್ಟು ರಾಮದೇವರಿಗೆ ಹಚ್ಚಿರೋ ಗಂಧನ ಅವ್ರ ಎದೆ ಭಾಗದಲ್ಲಿ ಹಚ್ಚಿದ್ರಂತೆ. ಅಂದರೆ ಕೃಷ್ಣಾಚಾರ್ಯ ಎದೆ ಭಾಗದಲ್ಲಿ ಸತ್ಯಾತ್ಮರು ಹಚ್ಚಿದ್ರಂತೆ ಗಂಧನ. ಹಚ್ಚಿದ ಮೇಲೆ ಅಷ್ಟೇ, ಹಚ್ಚಿಸ್ಕೊಂಡು ಮನೆಗೆ ಬಂದಿದ್ದಾರೆ. ಬಂದು ಮಾರನೇ ದಿನ ಹೋಗಬೇಕು ಡಾಕ್ಟ್ರ್ ಹತ್ರ. ಹೋಗಿದ್ದಾರೆ, ನೋಡಿದ್ರೆ ಕರ್ಮಕ್ಕೆ ಅವತ್ತು ಲಿಫ್ಟು ಔಟ್ ಆಫ್ ಆರ್ಡರ್ ಆಗಿದೆ. ಇನ್ನೇನು ಮಾಡ್ತಾರೆ, ಆ ಡಾಕ್ಟ್ರು ನೋಡಿದ್ರೆ ತುಂಬ ಮೇಲಿದ್ದಾರೆ, ಸಿಕ್ಸ್ತೋ ಸೆವೆಂತ್ ಫ್ಲೋರೋ ಏನೋ, ಒಟ್ಟಲ್ಲಿ ತುಂಬ ಮೇಲಿದ್ದಾರೆ. ಹತ್ಕೊಂಡು ಹೋಗಬೇಕು ಮೆಟ್ಲುಗಳನ್ನ.
ಲಿಫ್ಟ್ ಇಲ್ಲ. ಸರಿ, ಇನ್ನೇನು ಮಾಡೋಕ್ಕಾಗತ್ತೆ, ಹತ್ತಿದ್ರಂತೆ ಕೃಷ್ಣಾಚಾರು. ಅವರು ಎಷ್ಟು ಮೆಟ್ಲುಗಳು ಹತ್ತಿದ್ದಾರೆ ಅಂದರೆ ಡಾಕ್ಟ್ರ್ ಎಲ್ಲಿದ್ದರು ಅಲ್ಲಿ ತನಕ ಹತ್ಕೊಂಡು ಹೋಗಿದ್ದಾರೆ ಅವರು. ಹೋದ್ಮೇಲೆ ಡಾಕ್ಟ್ರ್ ಹತ್ರ ಹೋಗಿಬಿಟ್ಟು ಹೋಗಿ ಕೂತ್ಕೊಂಡ್ರಂತೆ. ಕೂತ್ಕೊಳ್ಳಿ, ನೀವು ಹೇಗೆ ಬಂದ್ರಿ, ಲಿಫ್ಟ್ ಔಟ್ ಆಫ್ ಆರ್ಡ್ರಲ್ಲ, ನೀವು ಹೇಗೆ ಬಂದ್ರಿ ಅಂತ ಡಾಕ್ಟ್ರ್ ಕೇಳಿದ್ರಂತೆ. ಇಲ್ಲ, ಹತ್ಕೊಂಡು ಬಂದೆ ನಾನು ಅಂತ ಕೃಷ್ಣಾಚಾರ್ಯ ಹೇಳಿದ್ರಂತೆ. ಅಯ್ಯೋ ಹೌದಾ, ಹಾರ್ಟ್ ಅಟ್ಯಾಕ್ ಆದವರು ಸ್ಟೆಂಟ್ ಹಾಕಿಸ್ಕೊಳ್ಬೇಕು ಅಂದ್ಕೊಂಡಿರೋರು ಲಿಫ್ಟ್ ಅಂದರೆ ಮೆಟ್ಲು ಹತ್ತಕ್ಕೆ ತುಂಬ ಕಷ್ಟಪಡ್ತಾರೆ, ಹತ್ತಕ್ಕಾಗೋದೇ ಇಲ್ಲ, ನೀವು ಇಷ್ಟು ಮೆಟ್ಲು ಹತ್ಕೊಂಬಂದಿದ್ದೀರಾ ಅಂದರೆ ಮೋಸ್ಟ್ಲಿ ಇನ್ನೊಂದು ಸತಿ ನಿಮಗೆ ಚೆಕ್ ಮಾಡ್ಬೇಕು ನಾನು, ಹಾಗಾಗಿ ಟೆಸ್ಟ್ ಮಾಡ್ತೀನಿ ಬನ್ನಿ ಅಂಥೇಳಿ ಟೆಸ್ಟ್ಗೆ ಕರ್ಕೊಂಡು ಹೋಗಿ ಟೆಸ್ಟ್ ಮಾಡಿದ್ರಂತೆ. ಮಾಡಿದ್ರೆ ಹೇಳಿದ್ರಂತೆ, ನಿಮ್ಗೆ ಯಾರು ಹೇಳಿದ್ದು, ನಾನು ಮಿಸ್ಟೇಕ್ ಮಾಡ್ಕೊಂಡೋ ಏನೋ, ಮೋಸ್ಟ್ಲಿ ಯಾವುದೇ ಟೆ ಸ್ಟೆಂಟ್ ಹಾಕೋ ಅವಶ್ಯಕತೆ ಇಲ್ಲ ನಿಮಗೆ, ಯಾಕೆ ಅಂತಂದರೆ ಏನು ಯಾವುದೇ ಬ್ಲಾಕೇಜ್ ಇಲ್ಲ ನಿಮಗೆ ಇಲ್ಲಿ, ಹಾಗಾಗಿ ನಿಮ್ಗೆ ಯಾವುದೇ ಸ್ಟೆಂಟ್ ಹಾಕಲ್ಲ ನಾನು ಅಂಥೇಳಿ ಡಾಕ್ಟ್ರೇ ಹೇಳಿ ಕಳಿಸಿದ್ರಂತ ಅವ್ರನ್ನ. ಅಂದರೆ ಅವರು ಪವಾಡ ನೋಡ್ರಿ, ಅಂದರೆ ಭಗವಂತ ಅವ್ರಗಳ ಕೈಲಿ ಮಾಡಿಸ್ತಾನಂತೆ ಪವಾಡ, ಅವ್ರು ಅಷ್ಟು ಭಕ್ತಿ ಇದೆ ಸತ್ಯಾತ್ಮರಿಗೆ. ಇನ್ನೊಂದು ಏನು ಹೇಳಬೇಕು ಅಂದ್ಕೊಂಡಿದ್ದೀನಿ ಅಂದರೆ, ನಿಮಗೆಲ್ಲ ಭಗವಂತ ತಾಯಿನ ಸೃಷ್ಟಿ ಮಾಡ ಮಾಡಿದ್ದೇ ಮಕ್ಳುಗಳನ್ನ ನೋಡ್ಕೊಳ್ಳಿ ಸರಿಯಾದ ರೀತಿಯಿಂದ ಅಂಥೇಳಿ ತಾಯಿನ ಸೃಷ್ಟಿ ಮಾಡಿದ್ನಂತೆ. ಹಾಗೆ ಧರ್ಮ ಪ್ರಚಾರ ಮಾಡೋಕ್ಕೆ ಎಷ್ಟೋ ಅಂದರೆ ಧರ್ಮ ಅಂದರೆ ಭಗವಂತ ಧರ್ಮ ಪ್ರಚಾರ ಮಾಡಿ ತುಂಬ ಜನನ್ನ ಸರಿಯಾದ ದಾರಿಲಿ ನಡ್ಸೋಕ್ಕೆ ಅಂಥೇಳೇ ಭಗವಂತ ಇಂಥವ್ರುಗಳನ್ನ ಭೂಮಿ ಮೇಲೆ ಕಳಿಸ್ತಾನಂತೆ. ಹಾಗೆ ಸತ್ಯಾತ್ಮ ತೀರ್ಥರನ್ನು ಕಳಿಸಿರೋದು ಭಗವಂತನೇ, ಎಲ್ಲರನ್ನೂ ಅವನೇ ಹುಟ್ಟಿಸ್ತಾನೆ. ಬಟ್ ಧರ್ಮ ಪ್ರಚಾರಕ್ಕೆ ಅಂಥೇಳಿ ಸತ್ಯಾತ್ಮ ತೀರ್ಥರು, ಪೇಜಾವರ ಸ್ವಾಮಿಗಳು, ಈ ಥರ ಎಷ್ಟೋ ಗುರುಗಳಿದ್ದಾರೆ ನಮ್ಮ ಭಾರತದಲ್ಲಿ. ಇವತ್ತು ಅವರುಗಳ ಸ್ಮರಣೆ ಮಾಡಬೇಕು ಅಂಥೇಳಿ ನಾನು ಹೇಳಿದ್ದು, ಇವ್ರುಗಳ ಸ್ಮರಣೆನೂ ಮಾಡಿ ಮಾಡ್ದ ಹಾಗೆ ಆಯಿತು. ಇವತ್ತು ಅವ್ರ ಹೇ ಅಂದರೆ ಹೆಸರುಗಳು ಹೇಳಿ ಈ ಥರ ಎಷ್ಟೋ ಗುರುಗಳನ್ನಿದ್ದಾರೆ, ಅವ್ರನ್ನ ಫಾಲೋ ಮಾಡಿ. ಸತ್ಯಾತ್ಮ ತೀರ್ಥರನ್ನ ಫಾಲೋ ಮಾಡೋರು ಮಾಡಿರಿ, ಯಾಕಂದರೆ ನಾನು ಅವ್ರನ್ನ ಅವರಿಂದ ತುಂಬ ಇನ್ಸ್ಪೈರ್ ಆಗಿದ್ದೀನಿ, ಹಿಂದೆ ಹೇಳಿದ್ದೀನಿ ನಾನು. ಅವ್ರನ್ನ ಫಾಲೋ ಮಾಡೋರು ಮಾಡಿರಿ, ಬೇರೆಯವ್ರನ್ನೂ ಫಾಲೋ ಮಾಡಿ, ಆದರೆ ಸರಿಯಾದ ಮಾರ್ಗದಲ್ಲಿ ನಡೀರಿ. ಅವ್ರು ಹೇಳದಂತೆ ನಡ್ಕೊಂಡ್ರೆ ನಮ್ಮ ಜೀವನ ಕೂಡ ಸಾರ್ಥಕ ಆಗೋಗುತ್ತೆ. ಇಷ್ಟು ಹೇಳಬೇಕು ಅಂದ್ಕೊಂಡೆ ಹೇಳಿದ್ದೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇದೇ ಥರ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರ್ತೀನಿ.